Hi hello friends, welcome to my YouTube channel. ನೀವು ಆಲ್ರೆಡಿ ಚಪಾತಿನ ಮಾಡಿರ್ತೀರ, ಬಟ್ ಪದರ ಚಪಾತಿ ಮತ್ತು ದಪ್ಪ ಚಪಾತಿ, ತೆಳುವ ಚಪಾತಿ ಎಲ್ಲ ಮಾಡಿರ್ತೀರ. ಇಲ್ಲಿ ನಾನು ಒಂದು ಸೈಡ್ ಖಾರ ಚಪಾತಿ, ಇನ್ನೊಂದು ಸೈಡ್ ಸಾದಾ ಚಪಾತಿ ಎರಡನ್ನೂ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಖಾರ ಚಪಾತಿ ಮಾಡೋದಕ್ಕೆ ಒಂದು ಗಡ್ಡೆ ಆಲೂಗಡ್ಡೆ, ಒಂದು ಗಡ್ಡೆ ಈರುಳ್ಳಿ, ಒಂದು 4ರಿಂದ 5 ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು, ಇವೆಲ್ಲ ಮಿಕ್ಸಿ ಮಾಡ್ಕೋಬೇಕು. ಇಲ್ಲಿ ನೋಡಿರಿ, ನಾನು ಆಲ್ರೆಡಿ ಮಿಕ್ಸರ್ ಮಾಡ್ಕೊಂಡಿಟ್ಟಿದ್ದೀನಿ. ಇದಕ್ಕೆ ನಾವು ಗೋಧಿ ಹಿಟ್ಟು ಒಂದು 2ರಿಂದ 3 ಬಟ್ಲು ಗೋಧಿ ಹಿಟ್ಟೋಳು ಇದು ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ಬೇಕು. ನೋಡಿ ಈ ಥರ. ಇಲ್ಲಿ ನಾನು ಎರಡು ಥರ ಹಿಟ್ಟನ್ನು ನಾದ್ತಾ ಇದ್ದೀನಿ. ಒಂದು ಸಾದಾ ಚಪಾತಿ ಯಾವ ಥರ ಮಾಡ್ತೀವೋ ಆ ಥರನೂ ನಾದ್ತಾ ಇದ್ದೀನಿ, ಮತ್ತು ಖಾರ ಚಪಾತಿ ನೋಡಿರಿ ಈ ಥರ. ನಾ ಇದಕ್ಕೇನು ಎಣ್ಣೆ ಹಾಕಿಲ್ಲ, ಏನೂ ಹಾಕಿಲ್ಲ. ನಾ ಏನು ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ ಅದಿಷ್ಟೇ ಹಾಕಿ ನಾದಿಟ್ಟಿದ್ದೀನಿ. ಇಲ್ಲಿ ನೋಡಿ, ಸಾದಾ ಚಪಾತಿ ಮಾಡೋದಕ್ಕೂ ಅದೇ ಥರ ಹಿಟ್ಟನ್ನು ನಾದಿಟ್ಟಿದ್ದೆ. ಇಲ್ಲಿ ಸ್ವಲ್ಪ ಎಣ್ಣೆ ಹಚ್ಚಿ ಚೆನ್ನಾಗಿ ನಾದ್ಕೋಬೇಕು ಇದನ್ನು. ಅಂದಾಗ ಚಪಾತಿ ಚೆನ್ನಾಗಿ ಬರ್ತಾವೆ, ತಿನ್ನೋಕ್ಕೂ ಖುಷಿ ಆಗುತ್ತೆ, ಮಕ್ಕಳಿಗೂ ಇಷ್ಟಪಟ್ಟು ತಿಂತಾರೆ. ಮತ್ತು ಟಿಫಿನ್ ಬಾಕ್ಸಿಗೆ ನಮ್ಮ ಮಕ್ಕಳು ಏನೂ ಊಟ ಮಾಡಲ್ಲ ಅಂತಂದರೆ ಈ ಥರ ಮಾಡಿಕೊಡಿ. ಒಂದು ಸೈಡು ಸಾದಾ ಚಪಾತಿ, ಇನ್ನೊಂದು ಸೈಡು ಖಾರ ಚಪಾತಿ, ತಿನ್ನೋಕ್ಕೂ ರುಚಿ ಅನಿಸುತ್ತೆ. ನಾವು ಯಾವ ಥರ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋವನ್ನು ಕೊನೆವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇಲ್ಲಿ ನೋಡಿ, ಚೆನ್ನಾಗಿ ನಾನು ಹಿಟ್ಟನ್ನು ನಾದಿ ಸಣ್ಣ ಸಣ್ಣದಾಗಿ ಸ್ವಲ್ಪ ಈ ಅಳತೆಯೊಳಗೆ ಇದ್ದರೆ ಸಾಕು ಸೈಜ್, ಆ ಥರ ಉಳ್ಳೆನ ಹರ್ಕೋಬೇಕು. ಭಾಳ ಅಂದ್ರೆ ಭಾಳ ಚೆನ್ನಾಗಿರುತ್ತೆ ಇದು ಖಾರ ಚಪಾತಿ ಅಂತೂ ಹಾಗೆ ತಿನ್ಬೋದು, ಯಾವ ಪಲ್ಯನೂ ಬೇಕಾಗಿಲ್ಲ. ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ ಈ ಥರ ಎಲ್ಲವನ್ನು ಖಾರ ಏನು ಹಿಟ್ಟು ನಾದಿದ್ವಲ್ಲ ಅದನ್ನ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಉಳ್ಳಿ ಮಾಡ್ಕೋಬೇಕು. ಈ ಥರ ಈ ಸೈಜ್ ಒಳಗಿದ್ರೆ ಸಾಕು. ಎಲ್ಲವನ್ನು ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಚ್ಚಿ ತಿಕ್ಕಿ ನಾದ್ಕೋಬೇಕು. ಇದೇ ಟೈಪ್ ನಾವೇನು ಸಾದಾ ಚಪಾತಿ ಹಿಟ್ಟನ್ನು ನಾದಿವಲ್ಲ ಅದೇ ಥರ ಅವನ್ನು ಹರ್ಕೋಬೇಕು ಉಳ್ಳೆಯನ್ನು. ಇಲ್ಲ ಯಾವ ಥರ ಲಟ್ಸೋದಂತ ನೋಡ್ತಾ ಇದ್ದೀನಿ. ಒಂದು ಉಳ್ಳೆ ನಾವು ಖಾರ ಚಪಾತಿ ತೊಗೋಬೇಕು, ಇನ್ನೊಂದು ಸಾದಾ ಚಪಾತಿ ಮಾಡ್ತೀವಲ್ಲ ಆ ಉಳ್ಳೆ ತೊಗೋಬೇಕು. ನೋಡಿ, ನಾ ಇಲ್ಲಿ ಆಲ್ರೆಡಿ ಇವು ಸಾದಾ ಚಪಾತಿಗೆ, ಇದು ಖಾರ ಚಪಾತಿ ಮಾಡೋದಕ್ಕೆ ಸ್ವಲ್ಪ ಹಿಟ್ಟು ಹಚ್ಚಿ ಮಾಡೋದಕ್ಕೆ ಸ್ವಲ್ಪ ಹಿಟ್ಟು. ಇಲ್ಲಿ ಒಂದು ನಾನು ಸಾದಾ ಚಪಾತಿ ತೊಗೊಂಡಿದ್ದೀನಿ. ಒಂದು ಫಸ್ಟ್ ಸಾದಾ ಚಪಾತಿ ಮಾಡುವಂಥ ಸಣ್ಣದಾಗಿ ಲಟ್ಟಿಸ್ಕೋಬೇಕು. ಆಮೇಲೆ ಖಾರ ಚಪಾತಿ ಇದಕ್ಕೂ ಒಂದು ಸೈಡ್ ಎಣ್ಣೆ ಹಚ್ಚಿ ಒಂದು ಸೈಡಕ್ಕೆ ನಾವೇನು ಹಿಟ್ಟು ಇಟ್ಕೊಂಡಿದ್ವಲ್ಲ ಆ ಹಿಟ್ಟನ್ನು ಇಟ್ಕೊಂಡು ಎರಡು ಒಂದೇ ಸೈಡನ್ನು ಮೇಲಿಂದ ಮೇಲೆ ಹಾಕಿ ಸ್ವಲ್ಪ ಹಿಟ್ಟನ್ನು ಹಚ್ಚಿ ಲಟ್ಟಿಸ್ಬೇಕು. ಭಾಳ ಭಾಳ ಚೆನ್ನಾಗಿರ್ತಿದು. ನೀವು ಮಧ್ಯಾಹ್ನ ರಾತ್ರಿವರೆಗೆ ಇಟ್ಟರೂ ಏನೂ ಆಗಲ್ಲ, ಅಷ್ಟೇ ರುಚಿಯಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ತೆಳ್ಳಗೆ ಮಾಡ್ಕೋಬೇಕು. ನೀವು ಎಷ್ಟೇ ತೆಳು ಮಾಡಿಕೊಂಡ್ರೂ ಸಹಿತ ಇದು ಪದರನ್ನು ಬಿಚ್ಚುತ್ತೆ ನೋಡಿ. ಮತ್ತು ಜಾಸ್ತಿ ಎಣ್ಣೆನೂ ಬೇಕಾಗಿಲ್ಲ, ಸುಮ್ಮನೆ ಆ ಹಂಚಿಗೆ ನಾವು ಎಷ್ಟು ಎಣ್ಣೆ ಹಾಕ್ತೀವಲ್ಲ ಅದೆಷ್ಟು ನೀವು ಸಹ ಬೇಕಾದರೆ ಮೇಲೆ ಎಣ್ಣೆ ಹಾಕ್ಬೋದು, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಎರಡು ಸೈಡನ್ನು ಬೇಯಿಸ್ಕೋಬೇಕು. ನೋಡಿ ಯಾವ ಥರ ಉಬ್ಬಿ ಬರ್ತಾಯಿದೆ. ಈಗ ನೋಡಿ, ಖಾರ ಚಪಾತಿಗೆ ಒಂದು ಖಾರದ್ದು, ಒಂದು ಖಾರ ಇರಲಾರ್ದು. ಒಂದು ಸೈಡಿಗೆ ಎಣ್ಣೆ ಹಚ್ಚಿ ಇನ್ನೊಂದು ಸೈಡಿಗೆ ಸ್ವಲ್ಪ ಹಿಟ್ಟನ್ನು, ಗೋಧಿ ಹಿಟ್ಟನ್ನೇ ತೊಗೋಬೇಕು ನೀವು, ಇಲ್ಲಾಂದರೆ ಜೋಳದ ಹಿಟ್ಟನ್ನು ತೊಗೋಬೋದು. ಎರಡದ್ರಾಗ ಆಪ್ಷನಲ್, ನೀವು ಯಾವುದಾದ್ರೂ ಮಾಡ್ಕೊಳ್ಳೋ, ಹಚ್ಚೋಕೆ ಯಾವುದಾದ್ರೂ ತೊಗೋಬೋದು. ಇಲ್ಲಿ ನೋಡಿ, ಒಂದು ಸೈಡು ಖಾರದ್ದು, ಇನ್ನೊಂದು ಸೈಡು ನಾವೇನು ಸಾದಾ ಚಪಾತಿ ಮಾಡ್ತೀವಲ್ಲ ಆ ಟೈಪ್. ಭಾಳ ಅಂದ್ರೆ ಭಾಳ ಚೆನ್ನಾಗಿರ್ತಾವೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಇದು ಮಕ್ಕಳು ಟಿಫಿನ್ ಬಾಕ್ಸಿಗಂತೂ ಭಾಳ ಇಷ್ಟಪಡ್ತಾರೆ. ನೋಡಿ, ಈ ಥರ ಎಣ್ಣೆ ಹಾಕಿ ಸ್ವಲ್ಪ ಲಟ್ಟಿಸ್ಬೇಕು. ಈ ಸೈಡು ಖಾರ ಹಾಕಿ ಏನು ಮಾಡಿದ್ವಲ್ಲ ನಾವೆಲ್ಲ ಮಸಾಲೆ ರುಬ್ಬಿ ಆ ಸೈಡ್, ಈ ಸೈಡ್ ನೋಡಿರಿ ಸಾದಾ ಚಪಾತಿ ಇದು. ನಿಮಗೆ ಎರಡನ್ನೂ ನಾನು ಬಿಚ್ಚಿನೂ ತೋರಿಸ್ತೀನಿ ಇವನ್ನ, ಯಾಕಂದರೆ ಇವನ್ನ ಬಿಚ್ಬೋದು, ಎರಡು ಪದರ ಆಗ್ತಾವೆ ಇವು. ನೋಡಿ, ಈ ಥರ ಚೆನ್ನಾಗಿ ಎಲ್ಲ ಸೈಡು ಬೇಯಿಸ್ಬೇಕು. ನೋಡಿ, ಈ ಸೈಡ್ ನೋಡಿರಿ, ಇದು ಖಾರದ್ದು, ಇದು ಸಾದಾ ಚಪಾತಿ. ನೋಡಿ, ಈಗ ಎರಡೂ ಖಾರ ಚಪಾತಿನೇ. ಒಂದು ಸೈಡ್ ಅದನ್ನು ಮಾಡಿದ್ದೆ, ಒಂದು ಸೈಡ್ ಸಾದಾ ಚಪಾತಿ ಮಾಡಿದ್ದೆ. ಬಟ್ ಈಗ ನಾನು ಎರಡೂ ಖಾರ ಚಪಾತಿನ ಮಾಡ್ತಾಯಿದ್ದೀನಿ, ಎರಡು ಸೈಡೂ ಖಾರದ್ದೇ. ನೀವು ಇದನ್ನು ಪದರ ಬಿಚ್ಬೋದು, ಹಾಗೇನೂ ತಿನ್ಬೋದು, ಅಷ್ಟೇ ರುಚಿಯಾಗಿರುತ್ತೆ. ನಮಗೆ ಪದರ ಬೇಡ, ಸ್ವಲ್ಪ ದಪ್ಪನೇ ಇರಲಿ ಚಪಾತಿ ಅಂದ್ರೆ ಒಬ್ಬೊಬ್ಬರಿಗೆ ದಪ್ಪ ಇಷ್ಟ ಆಗ್ತವೆ ಚಪಾತಿ, ಒಬ್ಬೊಬ್ಬರಿಗೆ ದಂಡಿ ಎಲ್ಲ ಅಂದರೆ ಸುತ್ತಲೂ ಎಲ್ಲ ದಪ್ಪ ಇರಬಾರ್ದು, ತೆಳುವಾಗಿರ್ಬೇಕಂತಾರೆ. ಆದ್ದರಿಂದ ನೀವು ಇದನ್ನು ಇಷ್ಟೇ ತೆಳುವಾಗಿ ಲಟ್ಸಿದ್ರೂ ನೀವು ದಂಡಿ ದಪ್ಪ ಇರಲ್ಲ, ಮತ್ತು ನಿಮಗೆ ಪದರಾಗಿ ಪದರ ಚಪಾತಿನೂ ಬರ್ತಾವೆ. ನೀವು ದಪ್ಪ ತಿನ್ಬೇಕಂದ್ರೆ ದಪ್ಪ ಚಪಾತಿನೂ ತಿನ್ಬೋದು, ನಿಮ್ಗೆ ಯಾವ್ದು ಇಷ್ಟನೋ ಆ ಥರ ಮಾಡ್ಕೋಬೋದು ಇದನ್ನು. ನೋಡಿ, ಸ್ವಲ್ಪ ಮೇಲೆ ಎಣ್ಣೆ ಹಾಕಿ ನೋಡಿ ಈ ಥರ ಮಾಡ್ಕೋಬೇಕು. ನೋಡಿ ಯಾವ ಥರ ಉಬ್ಬಿ ಬರ್ತಾಯಿದೆ.
ನೋಡಿ, ಇದನ್ನು ಬಿಚ್ಚಿ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲಿ ಏನೂ ಆಗಲ್ಲ, ಏನೂ ಹರಿಯೋದಿಲ್ಲ, ಏನಿಲ್ಲ, ಅಷ್ಟೇ ಮಿದುವಾಗಿರ್ತವೆ. ಇದು ನಾನು ಹಾಗೆ ಸಾದಾ ಚಪಾತಿ ಮಾಡ್ತಾಯಿದ್ದೆ, ಇದು ಖಾರದ್ದು ಎರಡನ್ನೂ ಮಾಡಿದ್ದೀನಿ ನಾನು. ನೋಡಿ, ಇಷ್ಟಪಟ್ಟರೆ ಲೈಕ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.